ಎಲ್ರಿಗೂ ಸ್ವಾಗತ ಸರಸ್ವತಿ ಟೆಕ್ ಹಬ್ ಯೂಟ್ಯೂಬ್ ಚಾನಲ್ ಅಲ್ಲಿ. ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ಎಲ್ಲರೂ PM Vishwakarma ಯೋಜನೆ ಅಡಿಯಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ ಅನ್ಕೊಳ್ತೀನಿ. ಸೊ ಈ ಒಂದು PM ವಿಶ್ವಕರ್ಮನ ಲಾಂಚ್ ಮಾಡಿದ್ರು ನಮ್ಮ PM Narendra Modi ಅವರು. ಸೊ I think ಎಲ್ರಿಗೂ ಸ್ಕೀಮ್ ಬೆನಿಫಿಟ್ ಏನಪ್ಪಾ ಅಂದ್ರೆ ಎಲ್ರಿಗೂ ಗೊತ್ತಿರಬಹುದು, ಏನೆಲ್ಲ ಇದರಲ್ಲಿ ಪ್ರೊವೈಡ್ ಮಾಡ್ತಾರ ಅಂತ ಗೊತ್ತಿರಬಹುದು. Okay, so first 1 lakh loan ನ ಪ್ರೊವೈಡ್ ಮಾಡ್ತಾರೆ. ಆಮೇಲೆ 15,000 ರೂಪಾಯಿ ಒಂದು ಟೂಲ್ ಕಿಟ್ ಕೊಡ್ತಾರೆ. ಮತ್ತೆ ನಿಮ್ಗೆ ಆ ಲೋನ್ ನ ರೀಪೇಮೆಂಟ್ ಕರೆಕ್ಟ್ ಆಗಿ ಮಾಡಿದ್ರೆ ಮತ್ತೆ ಅದನ್ನ ಇನ್ಕ್ರೀಸ್ ಮಾಡಿ 2 ಲ್ಯಾಕು 3 ಲ್ಯಾಕು ಕೊಡ್ತಾರೆ. ಪ್ಲಸ್ ಮಾರ್ಕೆಟಿಂಗ್ ಸಪೋರ್ಟ್ ಕೊಡ್ತಾರೆ ನಿಮ್ಗೆ. ಸೊ ಎಲ್ಲ ಟ್ರೈನಿಂಗ್ ಕೊಟ್ಟು ನಿಮ್ಗೆ ಸರ್ಟಿಫಿಕೇಟ್ ನ ಪ್ರೊವೈಡ್ ಮಾಡ್ತೀನಿ ಅಂತ ಈ ಸ್ಕೀಮ್ ಅಡಿಯಲ್ಲಿ ಹೇಳಿದ್ದು. ಓಕೆ, ಸೊ ಈ ಒಂದು ಇನ್ನೊಂದು ವಿಡಿಯೋ ಮಾಡಿದೀನಿ, ಅದರಲ್ಲಿ ಕಂಪ್ಲೀಟ್ ಆಗಿ ಈ PM Vishwakarma ಬಗ್ಗೆ ಕಂಪ್ಲೀಟ್ ಆಗಿ ಆ ವಿಡಿಯೋದಲ್ಲಿ ಹೇಳಿದೀನಿ. ಅದೇ ಆ ವಿಡಿಯೋ ಲಿಂಕ್ ನ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಆ ವಿಡಿಯೋ ನೋಡಿದ ನಂತರ ಈ ವಿಡಿಯೋನ ನೋಡಿ. ಈ ವಿಡಿಯೋ ಏನಕ್ಕೆ ಮಾಡ್ತಿರೋದಪ್ಪ ಅಂದ್ರೆ, ಇಲ್ಲಿ ನೀವು ಹಾಕಿರೋ ಒಂದು ಅಪ್ಲಿಕೇಶನ್ ನ ಸ್ಟೇಟಸ್ ನ ಯಾವ ತರ ಚೆಕ್ ಮಾಡ್ಕೋಬೇಕು, ಎಲ್ಲಿ ನಿಮ್ಮ ಅಪ್ಲಿಕೇಶನ್ ಇವಾಗ ಪ್ರೆಸೆಂಟ್ ಅಲ್ಲಿ ಇದೆ ಅನ್ನೋದು ಈ ವಿಡಿಯೋದಲ್ಲಿ ನಾವು ನೋಡೋಣ. ನೋಡಿ, ಇಲ್ಲಿ ಲಾಗಿನ್ ಅಂತಿದೆಯಲ್ಲ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಅಪ್ಲಿಕೆಂಟ್ ಫಸ್ಟ್ ಒನ್ ಕಾಣ್ತಿದೆಯಲ್ಲ, ಅಪ್ಲಿಕೆಂಟ್ ಬೆನಿಫಿಷಿಯರಿ ಲಾಗಿನ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೀವು ಕೊಟ್ಟಿರೋ ನಂಬರು, ಫಸ್ಟ್ ಕೊಟ್ಟಿರೋ ನಂಬರು ಯಾವುದಿದೆ ನಿಮ್ಮ ಅಪ್ಲಿಕೇಶನ್ ಹಾಕುವಾಗ, ಆ ನಂಬರ್ನ ಇಲ್ಲಿ ನೀವು ಪ್ರೊವೈಡ್ ಮಾಡಬೇಕಾಗುತ್ತೆ. ಓಕೆ, ಸೊ ಆ ನಂಬರ್ನ ನೀವು ಇಲ್ಲಿ ಪ್ರೊವೈಡ್ ಮಾಡಿ. ಓಕೆ, ನೆಕ್ಸ್ಟ್ ಈ ಕ್ಯಾಪ್ಚಾ ಕಾಣ್ತಿದೆಯಲ್ಲ, ಈ ಕ್ಯಾಪ್ಚಾನ ಇದರಲ್ಲಿ ಹಾಕಿ. ಹಾಕ್ಮೇಲೆ ಇಲ್ಲಿ ಲಾಗಿನ್ ಅಂತ ಹೇಳಿ ನೀವು ಕೊಟ್ಟಿರೋ ನಂಬರ್ಗೆ ಒಂದು OTP ಬರುತ್ತೆ. ಇವಾಗ ಆ OTPನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಓಕೆ, OTPನ ಹಾಕಿದ ತಕ್ಷಣ ಕಂಟಿನ್ಯೂ ಅಂತ ಹೇಳಿ, ಕಂಟಿನ್ಯೂ ಅಂತ ಹೇಳಿದ ತಕ್ಷಣ ನೋಡಿ ನಿಮ್ಗೆ, ಓಕೆ, ಸೊ ಏನೆಲ್ಲ ಬಂತು ನೋಡಿ ಇಲ್ಲಿ. ನೋಡಿ, choose free 15,000 tool kit, e voucher ಅಂತಿದೆ, ಸ್ಕಿಲ್ ಟ್ರೈನಿಂಗ್ ಅಂತಿದೆ. ನಿಮ್ಮ ಅಪ್ಲಿಕೇಶನ್ ನೀವು ಎಡಿಟ್ ನ ಮಾಡಬಹುದು. ಅಪ್ಲಿಕೇಂಟ್ ನೇಮ್ ಬಂದಿದೆ ಇಲ್ಲಿ ನೋಡಿ, ಅಪ್ಲಿಕೆಂಟ್ ನೇಮ್ ಬಂತು. ಓಕೆ, ಸೊ ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಒಂದು ಮಾರ್ಕ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಅಪ್ಲಿಕೆಂಟ್ ನೇಮ್ ಇದೆ. ಅಪ್ಲಿಕೇಶನ್ ಸ್ಟೇಟಸ್ ಎಲ್ಲಿದೆ ಅಪ್ಪ ಅಂದ್ರೆ, ಪ್ರೆಸೆಂಟ್ ಅಲ್ಲಿ ಸ್ಟೇಟಸ್ ಎಲ್ಲಿದೆ ನಮ್ದು, ರಿವ್ಯೂ ಪೆಂಡಿಂಗ್ ಬೈ ಗ್ರಾಮ ಪಂಚಾಯತ್. ಓಕೆ, ಸೊ ಗ್ರಾಮ ಪಂಚಾಯತ್ ಅಲ್ಲಿ ಇದು ಪೆಂಡಿಂಗ್ ಇದೆ. ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಡೇಟ್ ಮಾಡಿರೋ ಡೇಟ್ ಇದೆ, ಅಪ್ಲಿಕೇಶನ್ ನಂಬರ್ ಇದೆ. ಓಕೆ, ಸೊ ಈ ತರ ಒಂದು ನಾವು ಅಪ್ಲಿಕೇಶನ್ ನ ಸ್ಟೇಟಸ್ ಚೆಕ್ ಮಾಡಿಕೊಂಡು ಎಲ್ಲಿ ಇದೆ ಇವಾಗ. ಓಕೆ, ಸೊ ಗ್ರಾಮ ಪಂಚಾಯತ್ ಇದೆ ಅಂದ್ರೆ ಗ್ರಾಮ ಪಂಚಾಯತ್ಗೆ ಹೋಗಿ ನಾವು ಅಲ್ಲಿ ಕೇಳಬಹುದು. ಓಕೆ, ಸೊ ನಮ್ಮ ಅಪ್ಲಿಕೇಶನ್ ಯಾಕಂದ್ರೆ ಇಲ್ಲೇ ಇದೆ, ನಮ್ಮ ಸ್ಟೇಟಸ್ ಅಲ್ಲಿ ನೋಡಿದೀವಿ. ಸೊ ಇದನ್ನ ನೀವು ಸೇಫ್ಟಿಗೆ ನೀವು ಒಂದು ಈ ಪೇಜ್ ನ ಸೇವ್ ಮಾಡ್ಕೋಬಹುದು. ಓಕೆ, ಸೇವ್ ಮಾಡಿಕೊಂಡು ನೀವು ಖಂಡಿತವಾಗಿ ಅಪ್ಲಿಕೇಶನ್ ನ ಪ್ರೊಸೆಸ್ ನ ಎಲ್ಲಿದೆ ಅನ್ನೋದು ಹೋಗಿ ನೀವು ತಿಳ್ಕೋಬಹುದು. ಸೊ ನಮ್ಮ ವಿಡಿಯೋದಲ್ಲಿ ನೀವು ನ್ಯೂ ಕಮರ್ ಇದ್ರೆ ವಿಡಿಯೋನ ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಬೇರೆಯವ್ರಿಗೂ ಯೂಸ್ ಆಗಲಿ, ಆದಷ್ಟು ಲೈಕ್ ಶೇರ್ ಕಮೆಂಟ್ ಮಾಡ್ತಾ ಇರಿ, ಮತ್ತೆ ವಿಡಿಯೋನ ನೋಡ್ತಾ ಇರಿ, ಹಿಂಗೆ ಪ್ರೋತ್ಸಾಹಿಸಿ. Thank you very much ಎಲ್ರಿಗೂ.